ಇವತ್ತು ಒಟ್ಟ ಬಿಸಿಲು ಅನ್ನೋದೇ ಇಲ್ಲ ನೋಡವ ಸುಶೀಲ, ಮೋಡ ಮುಚ್ಕೊಂಡ್ಬಿಟ್ಟೈತೆ. ಸೂರ್ಯ ಆ ಕಡೆಗೆ ಅದಾನ ಏನೋ. ಸೂರ್ಯ ನೋಡಿದ್ರೆ ಇಷ್ಟಿಷ್ಟು ಟೈಮ್ ಆಗೈತೆ ಅಂತ ಗೊತ್ತಾಗ್ತೈತೆ ಹೊಲಕ್ಕೆ ಬಂದ್ರೆ. ಇವತ್ತು ನೋಡಿ ಟೈಮ್ ಈಗ ಮುಂಜಾನೆ ಹತ್ತು ಗಂಟೆ ಆಗೈತೆ ಏನೋ ಅನ್ಸತೈತಿ. ಹಿಂಗ ಇದ್ದಿದ್ದು ಚಲೋ ಆದ್ ಬಿಡಕ, ಇಲ್ಲ ಅಂದಿದ್ರೆ ಬಿಸ್ಲಾಗ ಮೆಕ್ಕೆಜೋಳ ಎಲ್ಲ ಹಾಕಾಕ್ತಿತ್ತು. ಹ್ಞೂ ನೋಡಿ, ಇವತ್ತು ನೆರಳು ಇರೋದಕ್ಕನ ಸ್ವಲ್ಪ ಕೆಲಸ ಮಾಡಕ್ ಮನ್ಸು ಬರತೈತೆ. ಬಿಸ್ಲಿದ್ದಿದ್ರ ಅದೆಷ್ಟ್ ಸತಿ ನೀರ್ ಕುಡಿಯಾಕಂತ ಬಂದ್ ಬಂದ್ ಮರದ ನೆರಳ ಕುಂದ್ರತಿದ್ವ ಏನವ ನಾವು. ಹ್ಞೂ ಅದು ಕರೇನಾಕ, ಬಂದಾಗಿಂದ ಒಂದ ಸತಿ ಬಂದೆ ನಾವು ನೀರ್ ಕುಡಿಯಾಕ. ನಡ್ರಿ ಮತ್ತೆ ಹೋಗೋಣ ಜಲ್ದಿ ಮುಗಿಸಿ, ಮಳೆ ಬರೋ ಮೊದ್ಲು ಮನೆ ಕಡೆಗೆ ಹೋಗೋಣಕ. ಹೋಗ್ಬೇಕಾದ್ರ ಹಂಗ ನಮ್ಮ ಎತ್ತುಗಳಿಗೆ ಒಂದು ಹೊರೆ ಹುಲ್ ಕೊಯ್ಕೊಂಡು ಹೋಗ್ಬೇಕು ನಾನು. ಹ್ಞೂ ಹ್ಞೂ ಆತ್ ನಡ್ರಿ, ಹೋಗೋಣ. ಆದಷ್ಟು ಜಲ್ದಿ ಮುಗಿಸಿ ಊಟ ಮಾಡ್ಬಿಟ್ಟು ಮನೆ ಕಡೆಗೆ ಹೋಗೋಣ ನಡ್ರಿ. ಅಯ್ಯ, ನಾನು ನೋಡಿ ಕೇಳೋದ ಮರ್ತ್ನಿ. ಕುಡುಗೋಲ್ ಐತಾ ಇಲ್ಲಕ್ಕ ಹುಲ್ ಕೊಯ್ಯೋದಕ್ಕೆ? ಹ್ಞೂ ಆಯ್ತವ, ಕೊಟ್ಟಿಗ್ಯಾಗ ಇರ್ಬೇಕು. ಒಂದ್ ಎರಡ ಮೂರು ಕುಡುಗೋಲು ಮ್ಯಾಲ್ ಸಿಕ್ಸಿರೋ ಇದು. ನೋಡ್ಬೇಕು ಅವೇನು ದಾರಿ ಇದಾವ ಇಲ್ಲವ. ನಡೀತೈತೆ ತಗೋ, ಅದ್ರಾಗ ಕೊಯ್ಕೊಂಡು ಹೋಗ್ತೀನಿ. ನಮ್ಮ ಮನೆಯವರು ಮತ್ತೆ ಬೇರೆಯವ್ರ ಹೊಲಕ್ಕೆ ಹೋಗಿದಾರಕ್ಕ ಟ್ಯಾಕ್ಟ್ರಿ ಹೊಡ್ಯಾಕ. ಮುಂಜಾನೆ ಹುಲ್ಲು ಹಾಕಿ ನೀರು ಕುಡಿಸಿ ಹೋಗಿದ್ರು. ನಾನು ಮತ್ತೆ ಮಧ್ಯಾಹ್ನ ಬರ್ತೇನಂತ ಗೊತ್ತಿತ್ತಲ್ಲ, ಅಲ್ಲಿ ಗಿರಿಜಾಕ ಹೊಲ ಕಡೆಗೆ ಭಾಳ ಹುಲ್ಲೈತೆ, ಕೊಯ್ಕೊಂಡು ಬಂದು ಹಾಕವು ದನಗಳಿಗೆ ಅಂತ ಹೇಳಿದ್ರು. ಆತ ತಗೋ ನೋಡೋಣ, ಜಲ್ದಿ ಮುಗಿಸಿದ್ರೆ ಬರ್ತೀವಂತ ಹೇಳಿನಿ. ಹೌದೇನು? ಹ್ಞೂ ಹಾಕಿ ತಗೋ. ಮಧ್ಯಾಹ್ನ ಅಷ್ಟೊತ್ತಿಗೆ ಅಂದ್ರೆ ಮೆಕ್ಕೆಜೋಳ ಹಾಕಿ ಮುಗಿತೈತೆ. ಎರಡು ಗಂಟೆ ಹಂಗೆ ಮುಗಿದ್ರು ಒಂದು ಅರ್ಧ ಗಂಟೆ ಊಟ ಮಾಡೋದಕ್ಕೆ ಬೇಕು. ಊಟ ಮಾಡಿ ಮನೆಗೆ ಹೋಗಿ ಮುಟ್ಟೋಷ್ಟೊತ್ತಿಗೆ ಅಂದ್ರೆ ಮೂರು ಗಂಟೆ ಆಕೈತೆ ನೋಡಿ. ಹ್ಞೂ ಮೂರು ಗಂಟೆ ಆಕೈತೆ. ಏನಕ್ಕ ಇವತ್ತು ಕೂಲಿಯರ್ ಬರ್ತಾರಂತ ಏನು ಅಡುಗೆ ಮಾಡ್ಕೊಂಡು ತಗೊಂಡ್ ಬಂದಿದ್ದಿ? ಅದ ಮಟನ್ ಸಾರು ಅನ್ನ. ಏನು ಮಟನ್ ಸಾರು ತಗೊಂಡ್ ಬಂದಿ? ಏ ಹೋಗಕ್ಕ, ಇನ್ನು ಶ್ರಾವಣನ ಮುಗ್ದಿಲ್ಲ, ಅದ ಹೆಂಗ್ ಮಟನ್ ಸಾರು ತಗೊಂಡ್ ಬರ್ತೀನಿ ನೀನು? ಮತ್ತೆ ಕೇಳೋದ್ ನೋಡಿ ನೀನು, ಈಗ ಶ್ರಾವಣದೊಳಗೆ ಏನಿರ್ತೈತೆ? ಅದ ಬೇಳೆ ಸಾರು ಅದ ಅನ್ನ ಇರ್ತೈತೆ. ಗೊತ್ತಿದ್ದು ಗೊತ್ತಿದ್ದು ಕೇಳತ್ತೆ ಅಲ್ಲವ, ಅದಕ್ಕೆ ಹಂಗೆ ಹೇಳಿದ್ನಿ. ಹ್ಞೂ ಗೊತ್ತೈತೆ, ಸ್ಪೆಷಲ್ ಅಂತಂದ್ರೆ ಏನು ಮಟನ್ ಸಾರು ಚಿಕನ್ ಸಾರು ಇರ್ಬೇಕಂತ ಏನಿಲ್ಲ. ನಾವು ಬರ್ತೇವಂತ ಏನಾದರೂ ಸ್ಪೆಷಲ್ ಗಿಶಲ್ ಮಾಡ್ಕೊಂಡು ಬಂದಿ ಏನಂತ ಕೇಳಿದ್ನಕ್ಕ. ಇದೇ ಮೊಳಕೆ ಸಾರು ಇಲ್ಲ ಬೇಳೆ ಸಾರು ಪಾಲಕ್ ಹಾಕಿ ಅವು ಇವು ಹಾಕಿ ಮಾಡ್ತೀಯಲ್ಲಕ್ಕ ನಿನ್ನೆ ರುಚಿ ರುಚಿಯಾಗಿ. ಮತ್ತು ಅದು ಬದನೆಕಾಯ್ದು ಫ್ರೈ ಮಾಡ್ತೀವಿ, ಬೆಂಡೆಕಾಯಿ ಫ್ರೈ ಅಂಥವು ಏನಾದರೂ ಮಾಡ್ಕೊಂಡು ಬಂದಿ ಏನಂತ ಕೇಳಿದ್ರೆ ನೀನು ನೋಡಿದ್ರೆ ಮಟನ್ ಸಾರು ಅನ್ನತಿ. ಆದ್ರೆ ನಮ್ಗೆ ಹಾಗಲ್ಲವ, ಸ್ಪೆಷಲ್ ಅಂತಂದ್ರೆ ತಲೆಗೆ ಬರೋದು ಮೊದಲು ಚಿಕನ್ ಮಟನ್ ಮೊಟ್ಟೆ ಅಂತ ಇಂಥವು ನೋಡಿ. ಏನು ಸ್ಪೆಷಲ್ ಮಾಡ್ಕೊಂಡು ಬಂದಿಲ್ಲ, ಹಿತ್ಲೊಳಗೆ ಸಿಕ್ಕಿರೋ ಒಂದು ಸ್ವಲ್ಪ ಸಪ್ಪೆ ಮೆಣಸಿನ್ಕಾಯಿದು ಅವನ್ನ ಫ್ರೈ ಮಾಡ್ಕೊಂಡು ಬಂದೀನಿ. ಸ್ವಲ್ಪ ಜೀರಿಗೆ ಉಪ್ಪು ಹಾಕೊಂಡು ಹಪ್ಪಳ ಉಪ್ಪಿನಕಾಯಿ ಮತ್ತು ಮೊನ್ನೆ ಇನ್ನು ಶೇಂಗಾ ಪುಡಿ ಮಾಡೀವಿ, ಶೇಂಗಾ ಚಟ್ನಿ ಹ್ಞೂ ಅದು ತೊಗೊಂಡು ಬಂದೀನಿ. ಇಷ್ಟ, ಮತ್ತು ಏನಿಲ್ಲ ನೋಡಿ, ಅಷ್ಟೇ ತೊಗೊಂಡು ಬಂದು. ಅಯ್ಯೇ ಕೂಲಿಯರ್ ಬರ್ತಾರ ಅನ್ಕೊಂಡು ಮೂರು ಮೂರು ನಾಲ್ಕು ನಾಲ್ಕು ಥರದ ಪಲ್ಯ, ಜೋಳದ ರೊಟ್ಟಿ, ಸೊಪ್ಪಿನ ಪಲ್ಯ. ಸೊಪ್ಪಂತೂ ಭಾಳ ಬಳಸಿದ್ದಿ ಹಿತ್ಲೊಳಗೆ. ಸೊಪ್ಪಿನ ಪಲ್ಯ ಅದು ತೊಗೊಂಡು ಬಂದಿದ್ದೇನೋ ಅಂತ ಅನ್ಕೊಂಡ್ರೆ ನೀನು ನೋಡಿದ್ರೆ ಬರೀ ಹಪ್ಪಳ ಉಪ್ಪಿನಕಾಯಿ ಮೆಣಸಿನ್ಕಾಯಿ ಹುರ್ಕೊಂಡು ಬಂದಿನ ಅನ್ನತ್ತೆ ಎಲ್ಲಾಕ. ಹ್ಞೂ ಹ್ಞೂ ಆತಿರವ ನೋಡೋಣ, ಶ್ರಾವಣ ಆದ್ರೆ ಮುಗಿಲಿ, ಆದಷ್ಟು ಸ್ಪೆಷಲ್ ತಿಂತೀರಂತ ನಾನು ನೋಡ್ತೀನಂತೆ. ಇನ್ನೇನು ಇಷ್ಟಕ್ಕ ಮುಗೀತನ್ನತ್ತೀರಿ, ಇನ್ನೂ ಗೊಬ್ಬರ ಹಾಕೋದೈತೆ, ಅಕ್ತಿ ಮಾಡೋದೈತೆ. ನೀವು ಮೂವರ ಬರ್ಬೇಕು ನೋಡ್ರಿ, ಮತ್ತೆ ಈಗ ಹೇಳತ್ತೀನಿ ನಾನು, ಮತ್ತೆ ಬೇರೆಯವ್ರಿಗದು ನಂಗೆ ಸರಿ ಹೋಗಲ್ಲ. ನೀವ ಬರ್ರಿ, ಚಿಕನ್ ಸಾರು ಮಟನ್ ಸಾರು ಮೊಟ್ಟೆ ಸಾರು ಇಂಥವು ಮಾಡ್ಕೊಂಡು ಬರ್ತೀನಿ ಬೇಕಿದ್ರೆ. ಇದೇನು ಸೊಪ್ಪು ಅವೆಲ್ಲ ತಿಂತಾನೆ ಇರ್ತೀವಿ, ಇಂಥವು ತಿನ್ಬೇಕು. ಹ್ಞೂ ಹ್ಞೂ ಆತವ, ನಾವ ಮೂವರು ಬರ್ತೀವಂತೆ. ಆದ್ರೂ ಹಿತ್ಲೊಳಗೆ ಬೆಳೆದಿರೋ ಸೊಪ್ಪು ಒಂದಿನಕ್ಕೂ ತಂದು ಕೊಟ್ಟಿಲ್ಲಲ್ಲಕ್ಕ ನಮ್ಗೆ.
ಅಯ್ಯ, ಸೊಪ್ಪಿನ ದೊಡ್ಡ ಕತೆ ಬಿಡವ. ನೀವು ಬರ್ಬೇಕವ್ವ ಸೊಪ್ಪು ಕೇಳ್ಕೊಂಡು. ಗಿರ್ಜಕ್ಕ ಕೊಡಂತಂದ್ರೆ ನಾನೇನು ಕೊಡಲ್ಲ ಅಂತೀನಿ. ಒಂದಿನಕ್ಕೂ ಬಂದು ಸೊಪ್ಪು ಬೇಕಂತ ಕೇಳಿಲ್ಲ, ಈಗ ಸೊಪ್ಪು ಕೊಟ್ಟಿಲ್ಲ ಅಂತ. ಸರೋಜಕ್ಕ, ನಾಳೆ ರೆಡಿ ಇರು, ಹೋಗೋಣ. ಹ್ಞೂ ಬರ್ರವ, ನಾಳೆ ನೀವು ಸಂಜೆ ಮುಂದೆ ಬರ್ರಿ, ಕೊಡ್ತೀನಿ. ಹ್ಞೂ ಆಯ್ತಕ್ಕ. ಗಿರ್ಜಕ್ಕ ನಡಿಯಕ್ಕ, ಮಾತುಕತೆ ಮಾಡ್ಕೊಂತ ಕುಂತ್ರ ಭಾಳ ಲೇಟ್ ಆಕೈತೆ. ಆದಷ್ಟು ಹಾಕಿ ಜಲ್ದಿ ಊಟ ಮಾಡಿ ಹೋಗೋಣ ನಡ್ರಿ ಮನೆಗೆ. ಹ್ಞೂ ಹ್ಞೂ ಆತ್ ನಡ್ರವ, ಹೋಗೋಣ. ಮಾತಾಡ್ಕೊಂತ ಕುಂತ್ರ ಕೆಲಸ ಆಗಲ್ಲ ಇದೆ, ಜಲ್ದಿ ಮುಗಿಸಿ ಹೋಗೋಣ ಅತ್ಲಕ್. ನೋಡೋಣ, ಏ, ಮೆಕ್ಕೆಜೋಳ ಪಾಕೆಟ್ ಅಲ್ಲೇ ಐತಲ್ಲ. ಹ್ಞೂ ಆತ್ ತಗೋ, ಪಾಕೆಟ್ ತಗೊಂಡು ಚಂಬಿಟ್ಟು ಬರ್ತೀನಿ, ಮುಂದೆ ನಡ್ರಿ ನೀವು. ಹ್ಞೂ ಆತಕ್ಕ, ಜಲ್ದಿ ಬಾ ಹೋಗ್ ನೀನು. ಸರೋಜ, ರೇಖಾ, ನಡ್ರಿ ಅವ ಹೋಗೋಣ. ಇಲ್ಲ ಮರದ ಬುಡ್ದಾಗ ಕುಂದ್ರಂತ ತಡಿಯಕ ಗಿರಿಜಕ್ಕ ಬರೋವರೆಗೂ. ಅಲ್ಲಿ ಹೋಗಿ ಏನು ಮಾಡೋದೈತೆ ಈಗ? ಮೆಕ್ಕೆಜೋಳ ಇಲ್ಲ ಏನಿಲ್ಲ ಹಾಕೋದಕ್ಕೆ. ಮತ್ತೆ ಅಲ್ಲೂ ಕುಂದ್ರದ ಹೋಗಿ ಇಲ್ಲ ಕುಂತ ಗಿರಿಜಕ್ಕ ಬಂದ ಮೇಲೆನ ಹೋಗೋಣ ತಗೋ. ಹ್ಞೂ ಹ್ಞೂ ಆತ್ ತಗೋವ, ಗಿರಿಜಕ್ಕ ಬಂದ ಮೇಲೆನ ಹೋಗೋಣ. ಏ, ಸರೋಜ, ಕೆಸುವಿನ ಗೆಡ್ಡೆ ಎಲ್ಲ ಎಲ್ಲ ಇದೆ? ಹ್ಞೂ ಹೌದಕ್ಕ, ಕೆಸುವಿನ ಗೆಡ್ಡೆ ಎಲ್ಲನೂ ಇದೆ. ಎಷ್ಟು ಚಂದ ಬಿಟ್ಟೈತೆ ನೋಡಕ್ಕ. ನಾವು ಹಿತ್ತಲ್ದಾಗ ಎಷ್ಟು ಚಾಕ್ರಿ ಮಾಡಿ ಸಗಣಿ ಹಾಕಿ ಎಲ್ಲ ಬೆಳೆಸ್ತೀವಿ, ಅಲ್ಲಿ ಹುಟ್ಟಲ್ಲ. ಇವು ನೋಡು, ಹಂಗ ಬಿಸಾಕಿರೋ ಹುಟ್ಟಿರವ ಏನು ತಿನ್ನವ? ಹೌದಾ ಇಲ್ಲ ಇದೆ? ಏ ಇಲ್ಲವ, ಎಲ್ಲಾದ್ರೂ ಒಂದ್ ಹುಟ್ಟಿದ್ರ ಅದ ಇಲ್ಲ ಅನ್ಬೋದು. ಒಂದೇ ಕಡೆಗೆ ಇಷ್ಟಕೊಂಡು ಹುಟ್ಟೈತಂದ್ರೆ ಗಿರಿಜಕ್ಕನ ಹಾಕಿರ್ತೈತೆ. ಅವಕ್ಕನ ಕೈ ಸುಮ್ಮನಿರಲ್ಲ. ಮೊದ್ಲು ದಂಡೆ ಮ್ಯಾಗ ತೊಗರಿ ಕಾಳು, ಅರಿಶಿನ ಅವು ಇವು ಹಾಕ್ತಾನೆ ಇರ್ತೈತೆ. ಹೋಗ್ಬೇಕಾದ್ರೆ ಕಿತ್ಕೊಂಡು ಹೋಗೋಣ ಸುಮ್ಮನಿರ್. ನಮ್ಮ ಇನ್ನೂ ಸಣ್ಣವಿದಾವೆ ಎಲ್ಲೆ. ಹ್ಞೂ ಕೇಳಿ ಇಸ್ಕೊಂಡು ಹೋಗಕ್ಕ, ಅಕ್ಕ ಏನಿಲ್ಲ ಅನ್ನಲ್ಲ. ಆದ್ರೂ ಹಿತ್ತಲ್ದಾಗ ಅಷ್ಟಕ್ಕೊಂದು ಜಾಗ ಇಟ್ಕೊಂಡು ಗಿರಿಜಕ್ಕ ಇಲ್ಲ ಹಾಕೈತಂತೆ. ಕೆಸುವಿನ ಗಡ್ಡೆ ಉಳ್ದಿದ್ವೇನ, ಅದಕ್ಕೆ ತಂದು ಹಾಕೈತೆ. ಅವೇನು ವರ್ಷದ ಮಟ್ಟ ಇಟ್ಕೊಂಡ್ರೆ ಏನಾಗಲ್ಲ, ಚಲೋ ಇರೋ ಇಟ್ಕೊಂಡ್ರೆ. ಅಂಥವ್ ಇಂಥವ್ ಇರ್ತಾವಲ್ಲ, ಮತ್ತೆ ಇಲ್ಲಿ ತಂದು ಬಿಸಾಕಿರ್ಬೇಕ, ಹಂಗ ಹುಟ್ಟಿದಾವು. ಹ್ಞೂ ಹ್ಞೂ ನೋಡವ, ಶಿಸ್ತಾಗ ಮಕ್ಕೊಂಡು ಗೊರಕೆ ಹೊಡಿಯೋದು ಒಂದ್ ಸ್ವಲ್ಪ. ನಾನು ಆರಾಮ್ ಅನ್ಸಿದ್ರೆ ಬರ್ತೈತೆ ಅಂದಿತ್ತಲ್ಲ, ಬರ್ತೈತೇನೋ ಅಂತ ಕಾಯತಿಂದಾರಿ. ಹ್ಞೂ ಇದೆಲ್ಲಿಂದ ಬರ್ಬೇಕು? ಇರ್ಲಿ ತಗೋ, ಇನ್ನೇನು ಆತ. ಇನ್ನೊಂದು ಅರ್ಧ ಪ್ಯಾಕೆಟ್ ಹಾಕಿದ್ರೆ ಆಗ ಬಿಡ್ತೈತೆ. ಊಟ ಮಾಡ್ತೈತೆ ಕೇಳಿನ ಹೋಗೋಣ. ಮತ್ತೆ ಎಲ್ಲಿಗೆ ನಾವು ಬಂದು ಊಟ ನೀಡಕ್ಕಾಗೋದಿಲ್ಲ ಏನಿಲ್ಲ. ಮಕ್ಕೊಂಡೈತಂದ್ರೆ ಇಲ್ಲ ಊಟ ಮಾಡ್ತೈತೆ. ಹೆಂಗೋ ಮತ್ತೆ ಊಟ ತಗೊಂಡ್ ಬಂದಿದ್ನಿ, ಮನೆಗೆ ಹೋಗ್ತೈತೇನೋ ಅಂತ. ಮತ್ತೆ ಊಟ ತಗೊಂಡ್ ಬರ್ದೇ ಇದ್ದಿದ್ರೆ ಉಪವಾಸ ಇರೋದಾಕಿತ್ತು. ಎಬ್ಬಿಸ್ತೇನೆ ತಡಿ, ನೋಡೋಣ ಊಟ ಮಾಡ್ತೈತೆ ಕೇಳಿನ ಹೋಗೋಣ. ಏನ ಹೂಯ್ ಕೇಳ್ಸತೈತೆ? ಹ್ಞೂ ಹ್ಞೂ ಇಲ್ಲ ಹಾನೂ ಇಲ್ಲ. ಏನ್ರಿ ರೀ ರೀ?
ಶೇ ಶೇ.
ಅಯ್ಯೋ ಶಿವನೇ, ನಾನಿಲ್ ರೀ ರೀ ಅಂತ ಬಡ್ಕೊಳತೀನಿ, ಹುಷಾ ಹುಷಾ ಅಂತ. ರೀ ರೀ.
ಹ್ಮ್ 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 ಏನು ಕಾಗೆಗಳಪ್ಪ ಇವು, ಅವಾಗಿಂದ ಮಕ್ಕೊಳಕ ಬಿಡೋದಿಲ್ಲ. ಶೇ.
ಹಾ ತಗೋ, ಮೆಕ್ಕೆಜೋಳ ಪ್ಯಾಕೆಟ್ ತಗೊಂಡು ಹೋಗ್ತೀನಿ ನಾನು. ಮಹಾರಾಜರು ಗಾಢ ನಿದ್ರೆಯಲ್ಲಿದ್ದಾರೆ, ಈಗೇನೇ ಅದು ಊಟ ಮಾಡೋಂಗಿಲ್ಲ. ಆಮೇಲೆ ನಮ್ಮ ಜೋಡಿನ ಊಟ ಮಾಡಿದ್ರೆ ಮಾಡ್ತಾರೆ, ಇಲ್ಲ ಅಂತಂದ್ರೆ ನೀಡ್ಕೊಂಡು ಊಟ ಮಾಡಿದ್ರೆ ಮಾಡ್ಲಿ.
ಸುಶೀಲಕ್ಕ ನಡ್ರಿ ಹೋಗೋನ್, ಗಿರಿಜಕ್ಕ ಬರತೈತ್ ನೋಡ್. ಇಲ್ಲ ಇದೀರಿ ನೀವು? ಹ್ಞೂ, ನೀನ್ ಬರೋ ಮಟ ಇಲ್ಲ ಕುಂತು ಅಕ್ಕ, ಮರದ ಬುಡ್ದಾಗ ಗಾಳಿ ಬೀಸ್ತಿತ್ತು. ಅಲ್ಲಿ ಹೋಗಿ ಆದ್ರೆ ಏನ್ ಮಾಡೋದೈತೆ, ಗೊಂಜಾಳ ಇಲ್ಲ ಏನಿಲ್ಲ ಹಾಕೋದಕ್ಕ, ಅಲ್ಲಿ ಹೋದ್ರು ಕುಂದ್ರೋದೆ, ಅದಕ್ಕ ಇಲ್ಲ ಕುಂದ್ರೊಂದ್ ಸರಿ ಅಂತ ಇಲ್ಲ ಕುಂತ್ವಿ ನೋಡಿ. ಆತಾತೆ ನಡ್ರಿ ಹೋಗೋಣ. ಹ್ಞೂ ಚಲೋ ಮಾಡಿದ್ರು ತಗೊಳವ, ನಡ್ರಿ ಹೋಗೋಣ. ಅರ್ಧ ಪಾಕೆಟ್ ಹಾಕೈತಿದೆ, ಇದಿಷ್ಟು ಬರಾಬರ ಹಾಕಿ ಊಟ ಮಾಡಿ ಮನೆಗೆ ಹೋಗ್ಬಿಡೋಣಂತ.
ನೋಡಿ ಇದು ಫೋಟೋ
ಚೂರು ಚೆನ್ನಾಗಿ ಬಂದಿಲ್ರಿ ಇದು ಫೋಟೋ, ಇದ್ಯಾಕೆ ಇಟ್ಕೊಂಡೇರಿ, ಡಿಲೀಟ್ ಮಾಡ್ರಿ ಅದು.
ಚಲೋ ಬಂದೈತಲ್ಲ ಫೋಟೋ, ಏನಾಗೈತೆ ನೋಡಿದ್ರಾಗ ಎಷ್ಟು ಚಂದ ಸ್ಮೈಲ್ ಮಾಡಿದಿ.
ಫೋನ್ ಕೊಡ್ರಿ ಇಲ್ಲಿ ಹೇಳ್ತೀನಿ.
ನಾನು ಕೊಡಲ್ಲ ಗಂಗಾ, ನೀನು ಡಿಲೀಟ್ ಮಾಡ್ತೀಯ ಅಂತ ಗೊತ್ತು ನನಗೆ.
ನಿಜವಾಗ್ಲೂ ಡಿಲೀಟ್ ಮಾಡಲ್ಲ, ಕೊಡ್ರಿ ಇಲ್ಲಿ ಹೆಂಗ್ ಬಂದೈತೆ ಅಂತ ನೋಡ್ತೀನಿ.
ಹ್ಞೂ ಹ್ಞೂ ನೀನು ಡಿಲೀಟ್ ಮಾಡಕ್ಕೆ ಫೋನ್ ಇಸ್ಕೊಳತ್ತೆ ಅಂತ ಗೊತ್ತು ನನಗೆ, ಹಿಂಗ ನೋಡು.
ಹೋಗ್ರಿ, ದೂರದಿಂದ ಫೋಟೋ ಕಾಣಿಸ್ಬೇಕಲ್ಲ ನನಗೆ. ಈಗೇನು ಮೊಬೈಲ್ ಕೊಡಲ್ಲ ನೀವು? ಆತ್ ತಗೊಳ್ರಿ.
ಹ್ಞೂ ಕೋಪ ಬಂತ?
ಇಲ್ಲ, ಖುಷಿ ಆಗತೈತೆ.
ಖುಷಿ ಆದ್ರೆ ಹ್ಯಾಪಿ ಆಗಿರೋದು ನೋಡಿದ್ದೀನಿ, ಖುಷಿ ಆದ್ರೆ ಇದೇನಿದು ಕೋಪ ಮಾಡ್ಕೊಂಡು ಕುಂದ್ರೋದು?
ಹ್ಮ್ ಹಂಗ ಅದು.
ಈಗೇನು ಫೋಟೋ ಡಿಲೀಟ್ ಮಾಡ್ಬೇಕಾ? ಆಯ್ತು ತಗೋ ಇದು ಮೊಬೈಲ್. ಆದ್ರೆ ನಂಗೆ ಭಾಳ ಲೈಕ್ ಆಗಿತ್ತು ಅದು ಫೋಟೋ, ಅದಕ್ಕೆ ಇರಲಿ ಅಂತಂದ್ರೆ ನೀನು ಡಿಲೀಟ್ ಮಾಡ್ತೀನಿ ಅನ್ನತಿ. ಆಯ್ತು ತಗೋ.
ನೋಡ್ರಿ ಇಲ್ಲಿ ಫೋಟೋ ಹೆಂಗ್ ಬಂದೈತಿ ಇದು, ಡಿಲೀಟ್ ಮಾಡತ್ತೀನಿ ನೋಡ್ರಿ. ಅರಿ ಯಾಕೆ ಏನು ಮಾತಾಡತ್ತಿಲ್ಲ, ನಿಮ್ಗ ಮಾತಾಡ್ಸತ್ತೀನಿ.
ಏನೋಪ್ಪ ಬೇಡ ಅಂತಂದ್ರು ಡಿಲೀಟ್ ಮಾಡ್ತೀನಿ ಅನ್ನತಿ, ನಿನ್ನಿಷ್ಟ, ನಾನೇನು ಹೇಳಲ್ಲ.
ಯಾಕ್ರಿ ಸೆಟ್ ಮಾಡ್ಕೊಳತ್ತೀರಿ?
ಏ ಇಲ್ಲ ಗಂಗಾ, ನಾನೆಲ್ಲಿ ಸಿಟ್ ಮಾಡ್ಕೊಳತ್ತೀನಿ, ಫೋಟೋ ಇರಲಿ ಅಂತಂದ್ರು ಡಿಲೀಟ್ ಮಾಡ್ತೀನಿ ಅನ್ನತಿ ಅಲ್ಲ, ಅದಕ್ಕೆ ಒಂದು ಸ್ವಲ್ಪ ಬೇಜಾರಾಯ್ತು ಅಷ್ಟೆ, ಬಿಟ್ರೆ ಏನು ಸಿಟ್ಟದು ಏನಿಲ್ಲ.
ಈಗೇನ ಫೋಟೋ ಡಿಲೀಟ್ ಮಾಡಿಲ್ಲ ಅಂತಂದ್ರೆ ನಿಮ್ ಖುಷಿ ಆಕೇತಾ? ನನಗೆ ನಿಮ್ಮ ಖುಷಿನೇ ಮುಖ್ಯ ರೀ, ಡಿಲೀಟ್ ಮಾಡಲ್ಲ ಬಿಡ್ರಿ.
<laughs> Love you Ganga.
Love you too ರೀ. ನೋಡವ ಇಬ್ರು ಕುಂತಿರೋದು ಇವ್ರು. ಇನ್ನೊಂದು ಸಾಲ ಐತೆ, ಬರಬರ ಹಾಕೊಂಡು ಊಟ ಮಾಡಕ್ ಹೋಗೋದು ಅನ್ನೋದು ಏನಿಲ್ಲ. ಹೋಗಿ ದಂಡೆ ಮ್ಯಾಗ ಕುಂತಾರ ನೋಡ್ ತಮ್ದು ಮುಗಿಸ್ಕೊಂಡು. ಕಾಲ್ ಭಾಳ ನೋಸಾತವಕ್ಕ, ಅದಕ್ಕ ಬಂದ್ ಕುತ್ಕೊಂಡು. ಎಷ್ಟೈತೆ ತಗೋದು, ಇನ್ನೊಂದು ಸಾಲ ಐತೆ, ಬರಬರ ಹಾಕ್ ಬರ್ರಿ. ಸುಶೀಲ ಬಾರವ ಹೋಗೋಣ, ಕಾಲ್ ನೋಸಾತವಂತವ್ರಿಗೆ ಕುಂದರ್ಲಿ. ಒಂದ ಒಂದ್ ಸಾಲ ಐತೆ, ಬರಬರ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಟ್ರೆ ಆಗ ಬಿಡ್ತೈತಿ. ಹ್ಮ್ ಹ್ಮ್ ಆಯ್ತು ನಡಿಯಕ್ಕ. ಮೆಕ್ಕೆಜೋಳ ಬಿತ್ತಾಕ ಬಂದೀವಿ, ಮೆಕ್ಕೆಜೋಳ ಬಿತ್ತಾಕ ಬಂದೀವಿ, ನಾವ ಬಿತ್ತಾಕ ಹೊಲ್ದಾಗ ಬಂದೀವಿ, ನಾವು ಬಿತ್ತಾಕ ಹೊಲ್ದಾಗ ಬಂದೀವಿ, ಹೊಲ್ದಾಗ ಕುಂತ ಊಟ ಮಾಡೋದ ಚಂದ, ಹೊಲ್ದಾಗ ಕುಂತ ಊಟ ಮಾಡೋದ ಚಂದ, ಊಟ ಮಾಡಿ ಎಲೆ ಅಡಿಕೆ ಹಾಕೊಳ್ಳೋದ ಚಂದ. ರೇಖಾ, ಗಿರಿಜಾಕ ಹಾಡಾತೈತಲ್ಲ, ಇದು ಹಾಡು ಎಲ್ಲಾದ್ರೂ ಕೇಳಿದಿ ನೀನು? ಹ್ಞೂನಕ್ಕ, ನಾನು ಅವಾಗಿಂದ ಅದೇ ಯೋಚನೆ ಮಾಡತ್ತೀನಿ, ಗಿರಿಜಾಕ ಹಾಡ್ತಿರೋದು ಹಾಡು ಎಲ್ಲಿ ಕೇಳಿಲ್ಲ ನಾನು. ಊಟ ಮಾಡಿ ಎಲೆ ಅಡಿಕೆ ಹಾಕೊಳ್ಳೋದ ಚಂದ. ಅಲ್ಲಕ್ಕ, ಗಿರಿಜಾಕ ಯಾವ ಹಾಡು ಹಾಡಾತೈತಂತನೂ ಗೊತ್ತಿಲ್ಲ ಪಾಪ ಸುಶೀಲಕ್ಕಾಗ. ಹಾಡಾತೈತಂತ ತಾನು ಹಿಂದಿಂದ ಹಾಡಾತೈತೆ.
ಹ್ಮ್ ನಡೀರವ, ಮತ್ತೇನ್ ನೋಡತ್ತೀರಿ? ಹಾಕೋದಾಯ್ತು ನಮ್ದು. ಜಲ್ದಿ ಊಟ ಮಾಡಿ ಬರಾಬರ ಮನೆಗೆ ಹೋಗೋಣ ನಡ್ರಿ. ಒಬ್ರು ಬಿಂದಿಗೆ ತಗೊಂಡ್ ಬರ್ರಿ, ಇನ್ನೊಬ್ರು ಊಟದ ಪುಟ್ಟಿ ಎತ್ಕೊಂಡು ಅಲ್ಲಿ ಕಣ ಐತ್ ನೋಡ್ ನಮ್ದು. ಹ್ಮ್ ಅಲ್ಲಿ ಬರ್ರಿ ಹೋಗ್ರಿ. ಅಲ್ಲಿ ಕುಂತು ಊಟ ಮಾಡಕ್ ಚಲೋ ಐತೆ. ಮತ್ತೆ ಅಲ್ಲಿ ಅಲ್ಲಿ ಹಸಿರು ಐತೆ, ಅಲ್ಲಿ ಸೊಳ್ಳೆ ಕಡ್ಸ್ಕೊಂಡು ಎಲ್ಲಿ ಊಟ ಮಾಡ್ತೀರಿ? ಇಲ್ಲ ಕಂದಾಗ ಊಟ ಮಾಡೋಣ. ನಮ್ಮ ಮನೆಯವ್ರು ಕೇಳಿ ಬರ್ತೀನಿ ರವ, ಊಟ ಮಾಡೈತಾ ಇಲ್ಲ ಅನ್ನೋದು. ಹ್ಞೂ ಆಯ್ತಕ್ಕ. ರೇಖಾ ಬಾ, ನಾ ಹೋಗೋಣ. ಯಾಕಕ್ಕ ಸಿದ್ದೇಗೌಡ್ರು ಊಟ ಮಾಡಲ್ಲಂತೆ? ಅಯ್ಯೇ ನಿಮ್ ಸಿದ್ದೇಗೌಡ್ರು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಮತ್ತೆ ಗೊರಕೆ ಹೊಡೆಯತ್ತವ ಮಕ್ಕೊಂಡು. ಅದಕ್ಕೆ ಊಟ ಮಾಡ್ತೇವೆ ಅಂತ ಹೇಳಿ ಬನ್ನಿ. ಕೈ ತೊಳ್ಕೊಂಡ್ರೆ ನೀವು? ಕೈ ತೊಳ್ಕೊಳ್ರಿ, ತಟ್ಟೆ ಮಾಡ್ತೀನಿ, ಹೊಟ್ಟೆ ಹಸ್ತೈತವ. ಜಲ್ದಿ ಊಟ ಮಾಡಿ ಮನೆಗೆ ಹೋಗೋಣ. ಹ್ಞೂ ಎಲ್ಲರೂ ಕೈ ತೊಳ್ಕೊಂಡಿದ್ದೇವಕ್ಕ.